ಉಪ್ಪಿಟ್ಟು ಹಾಗೆ ಮೆಣಸಿನಕಾಯಿ. ಶುಭೋದಯ ನಿಮಗೆಲ್ಲರಿಗೂ, ನನ್ನ ಇವತ್ತಿನ ವಿಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗಿನ ಟಿಫನ್ ಅವಲಕ್ಕಿ ಪೊಂಗಲ್ ಹಾಗೇನೆ ಗೊಜ್ಜು. ಟಿಫನ್ ಆದಮೇಲೆ ಗೇಮ್ ಆಡೋಣ ಅಂತಂದು ಕುತ್ಕೊಂಡ್ವಿ. ಪಿ ಎಸ್ ಫೈಯಲ್ಲಿ ಫೋರ್ಟ್ ನೈಟ್ ಗೇಮ್ ಆಡೋದಕ್ಕೆ ನಾನು ನನ್ನ ವೈಫು ಕುತ್ಕೊಂಡು ಆಟ ಆಡ್ತಾ ಇದ್ದೀವಿ. ಈಗ ಸ್ವಲ್ಪ ಹೊತ್ತು ಗೇಮ್ ಆಡಿದ್ರೆ ಎಷ್ಟೊಂದು ರಿಲೀಫ್ ಇರುತ್ತೆ ಅಲ್ವಾ? ನೀವು ಇದೇ ಥರ ಫೋರ್ಟ್ ನೈಟ್ ಗೇಮ್ ಆಡ್ತೀರಾ ಅಂದರೆ ಕೆಳಗಡೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಕನೆಕ್ಟ್ ಆಗಿ. ನೆಕ್ಸ್ಟ್ ಟೈಮ್ ಗೇಮ್ ಆಡಬೇಕಾದ್ರೆ ಬೇಕಿದ್ರೆ ಕನೆಕ್ಟ್ ಆಗಿ ಆಡೋಣಂತೆ. ಮಧ್ಯಾಹ್ನದ ಮಧ್ಯಾಹ್ನದ ಊಟ ಮೆಂತೆ ಬಾತ್ ಹಾಗೆಯೇ ಮೊಸರು ಅನ್ನ. ಹಾಗೆಯೇ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನನ್ನ ಗಿಟಾರ್ ಕ್ಲಾಸಸ್ನ ಶುರು ಮಾಡಿದೆ ನಾನು. Guitar classes almost one hour ಇರುತ್ತೆ. ಆ ಟೈಮ್ ಹೋಗೋದೇನೋ ಗೊತ್ತಾಗೋದಿಲ್ಲ, ಯಾವಾಗ ಶುರು ಆಯಿತು ಯಾವಾಗ ಮುಗೀತು ಅನ್ನೋದೇ ಗೊತ್ತಾಗಲ್ಲ. ಈಗಿನ ಕಾಲದ ಹುಡುಗರು ಅಷ್ಟೇ ಭಾಳ ಬೇಗ ಗ್ರಾಸ್ಪ್ ಮಾಡ್ಕೊತಾರೆ ನಾನು ಹೇಳ್ಕೊಡೋ ಅಂಥ ಟಾಪಿಕ್ಸ್ನ. ಹಾಗೆಯೇ ಈ ಗಿಟಾರ್ ಕ್ಲಾಸಸ್ ಮಾಡೋದು ಈಸಿನ ಕಷ್ಟನ ಅಂತಂದರೆ ಸ್ವಲ್ಪ ಕಷ್ಟನೇ, ಅವ್ರ ಲೆವೆಲಿಗೆ ಬಂದು ಹೇಳ್ಕೊಡ್ಬೇಕಲ್ವ.
ಈ ಹೆಂಚು ಕಡಲೆಕಾಯಿ ಪರಿಷೆಯಲ್ಲಿ ನಾವು ತೊಗೊಂಡಿದ್ದು. ಫಸ್ಟ್ ಟೈಮ್ ದೋಸೆ ಹಾಕಕ್ಕೆ ಟ್ರೈ ಮಾಡ್ತಿದ್ದೀವಿ, ರವೆ ದೋಸೆ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ ಕಡಲೆಕಾಯಿ ಪರಿಷೆ ವಿಡಿಯೋ. ಹೆಂಚು ಸ್ಕ್ವೇರ್ ಇದೆ ಅಂದ್ಬಿಟ್ಟು ದೋಸೆನ ಸ್ಕ್ವೇರ್ ಶೇಪಲ್ಲೇ ಹಾಕ್ತಿದ್ದಾರೆ ಇವರು.
ವಿಡಿಯೋ ಮಾಡ್ತಿದ್ದೀಯ?
ಈಗ.
ನಂಗೆ ಬೇಕಾದ್ರೆ.
ಇಲ್ಲಿಗೆ ನಿನ್ನೆ ದಿನಚರಿ ಕಂಪ್ಲೀಟ್ ಆಗುತ್ತೆ. ಈಗ ರವಾ ದೋಸೆ ಕೊಡ್ತಿರೋದನ್ನು ತಿಂದು ಇವತ್ತಿನ ಅಂದರೆ ನಿನ್ನೆಯ ದಿನಚರಿ ವಿಡಿಯೋದ ಅಂತ್ಯ. ನಾಳೆದು ಮತ್ತೆ ಈಗ ಶುರುವಾಗುತ್ತೆ, ನೋಡೋದನ್ನು ಮರಿಬೇಡಿ. ಹಲೋ, ನಮಸ್ಕಾರ, ಶುಭೋದಯ ಎಲ್ರಿಗೂ. Welcome to my vlog again. ಇವತ್ತಿನ ದಿನಚರಿಯ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿನ್ನೆ ಯಾವುದು ಡೈಲಿ ವಿಲಾಗ್ ಅಪ್ಲೋಡ್ ಆಗಿಲ್ಲ, ಇವತ್ತೇನಾದರೂ ಇಂಟ್ರೆಸ್ಟಿಂಗ್ ಆಗಿರೋದು ಮಾಡಿ ಇವತ್ತಿನ ವಿಲಾಗ್ ಅಪ್ಲೋಡ್ ಆಗುತ್ತೆ, ನೋಡೋದನ್ನ ಮರಿಬೇಡಿ. ಬೆಳಗ್ಗಿನ ಟಿಫನ್ ಚಪಾತಿ ರೆಡಿ ಆಗ್ತಾ ಇದೆ.
ಚಪಾತಿಗೆ ಏನು ಮಾಡಿದ್ದೀರಾ?
ಪುದೀನ ಚಟ್ನಿ, ಮಾವಿನ ಸೀಕರಣೆ.
ನಾನು ತಿಂದೇ ಇರೋದು ಮಾಡಿದ್ದಾರೆ, ನಾನು ತಿನ್ನಲ್ಲ. ಪುದೀನ ಚಟ್ನಿ ತಿಂತೀನಿ. ನನ್ನ ಟಿಫನ್ ಪ್ಲೇಟ್ ರೆಡಿ ಆಗಿದೆ, ಬನ್ನಿ ಟಿಫನ್ ಮಾಡೋಣ ಈಗ. ಮೊನ್ನೆ ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಹಂಗೆ ಇದರಲ್ಲಿ ನೇರಳೆ ಬೀಜ ಹಾಕಿದ್ದೆ, ಅದು ಬೆಳೆದಿಲ್ಲ ಅನ್ಸುತ್ತೆ. ಆಗಿದಾವೆ ನೋಡಿದ್ರೆ, ಮೇ ಬಿ ಬೆಳೆದಿಲ್ಲ ಅನ್ಸುತ್ತೆ. ಆದ್ರೂ ನೋಡೋಣ ಅಂತ ಇಲ್ಲಿ ಈಗ ಅದಕ್ಕೆ ಈ ಪಾಟ್ ಒಳಗಡೆ ಹಾಕ್ತಾ ಇದ್ದೀನಿ ಇದನ್ನು. ನೋಡೋಣ ಬೆಳೆಯುತ್ತಾ ಅಂತ. ಒಂದೆರಡು ಸಿಕ್ಕಿದಾವೆ, ನಾ ಆರು ಸಿಕ್ಕಿಲ್ಲ, ಬೆಳೆದ್ರೆ ನೋಡೋಣ. ಇದರಲ್ಲಿ ಯಾವುದು ಬೆಳೀತಾ ಇಲ್ಲ ಆ್ಯಕ್ಚುಲಿ, ಅದಕ್ಕೆ ಮಣ್ಣು ತೆಗಿಯೋಣ ಅಂತಂದು ಐಡಿಯಾ ಹಾಕಿದ್ವಿ. ಇದರಲ್ಲಿ ಮಣ್ಣು ಹಾಕ್ತೀನಿ ಈಗ. ಈಗ ಅದು ಒಂದೊಂದೇ ಖಾಲಿ ಮಾಡೋಣ ಅಂತ ಮೆಲ್ಲಗೆ ಹಾಕ್ತಾ ಹೋದೆ. ಬಟ್ ನೋಡಿದಷ್ಟು ಈಸಿ ಇಲ್ಲ ಇದು, ಭಾರಿ ಮಣ್ಣು ಹಿಡಿಯುತ್ತೆ. ಇದನ್ನು ಪೂರ್ತಿ ಖಾಲಿ ಮಾಡಿ ವಿಡಿಯೋ ರೆಸ್ಯೂಮ್ ಮಾಡೋಣ. ಇದು ಆ್ಯಕ್ಚುಲಿ ನೀರು ನಿಲ್ತಾ ಇಲ್ಲ ಅಂದ್ಕೊಂಡಿದ್ವಿ, ಬಟ್ ಝೂಮ್ ಮಾಡಿ ನೋಡಿದ್ರೆ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ, ಕಾಣಿಸುತ್ತೆ. ಅಲ್ಲಿ ಏನಿದೆ, ಅಲ್ಲಿ ಹೋಲ್ ಓಪನ್ ಹಂಗೆ ಇದೆ. ಅದೇನೋ ಮೇ ಬಿ ಏನಾದರೂ ಬಿದ್ದೋಗಿದೆ, ಇಲ್ಲ ನಾವು ಹಾಕದೆ ಮರ್ತಿದೋ ಗೊತ್ತಿಲ್ಲ, ಅದಕ್ಕೆ ನೀರು ನಿಲ್ತಿರ್ಲಿಲ್ಲ ಅದ್ರದ್ದು. ಖಾಲಿ ಮಾಡ್ತಾ ಇದ್ದೀನಿ. ಫಸ್ಟು ಇದನ್ನು ಹಾಗೆ ಮಣ್ಣು ಎತ್ತಾಕ್ಬೋದಾ ಅಂತ ನೋಡಿದ್ರೆ ಒಂದಾದ್ಮೇಲೆ ಒಂದು ಕಾಲು ಬೀಳ್ತಾನೆ ಇದೆ, ಸ್ಟೆಬಿಲಿಟಿನೇ ಇಲ್ಲ. ಅದಕ್ಕೆ ಏನು ಮಾಡಿದ್ವಿ, ಮೆಲ್ಲಗೆ ಕೈಯಲ್ಲೇ ಎತ್ತಾಕಿ ಒಂದು ಗೋಣಿ ಚೀಲದಲ್ಲಿ ಮಣ್ಣನ್ನೆಲ್ಲ ಕೊನೆಗೆ ಮಗಚಿ ಹಾಕಿದ್ವಿ. ಆ ಥರ ಐಡಿಯಾ ಮಾಡಿದ್ವಿ. ನೋಡಿ ಎಷ್ಟೊತ್ತಾಯ್ತು, almost two to three hours ಆಯ್ತು ಇದು ಒಂದೇ ವರ್ಕು. ನೋಡ್ತಾ ಇರಿ ವಿಡಿಯೋದಲ್ಲಿ ಈಗ ಏನೇನಾಗುತ್ತೆ ಅಂತ. ಒಂದು ಖಾಲಿ ಆಯ್ತು, ಈಗ ಒಂದು ಬಾಕ್ಸ್ ಖಾಲಿ ಮಾಡಿದ್ವಿ. ಇದರಲ್ಲಿ ಆ್ಯಕ್ಚುಲಾಗಿ ಏನೂ ಬೆಳೀತಿಲ್ಲ, ಅದಕ್ಕೆ ಇದನ್ನು ಮತ್ತೆ ವಾಪಸ್ ಪ್ಯಾಕ್ ಮಾಡಿ ಇಡೋಣ ಅಂತಂದು ಪ್ಲ್ಯಾನ್ ಮಾಡಿದ್ದೀವಿ.
ಅದೇನಕ್ಕೆ ಇಟ್ಟಿರೋದು?
ಸುಮ್ಮನೆ ಅದು ಟೈಮ್ ಉಳಿದಿತ್ತಲ್ಲ ದೇವ್ರ ಮನೆ.
ಹಾಂ.
ಹ್ಞೂ ಅಪ್ಪ, ಇದನ್ನು ಕೂಡ ಈಗ ಖಾಲಿ ಮಾಡ್ತಾ ಇದ್ದೀವಿ. ಖಾಲಿ ಮಾಡಿ ಇದನ್ನು ಪ್ಯಾಕ.
ಹ್ಞೂ ನೋಡೋಣ, ಪ್ಯಾಕ್ ಮಾಡ್ತೀವೋ ಒಂದರ ಮೇಲೆ ಒಂದು ನಿಲ್ಲಿಸಿ ಬೇರೆ ಪಾಟಿಂಗ್ ಮಿಕ್ಸ್ ತರಿಸ್ತೀವೋ ಅಂತ.
ಓಕೆ.
ಈ ಪಾಟಿಂದನೂ ಮಣ್ಣು ತೆಗೆಯೋದಕ್ಕೆ ಅಂತ ಶುರು ಮಾಡಿದ್ದೀವಿ. ಒಂದೊಂದಾಗಿ ಒಂದೊಂದಾಗಿ ಖಾಲಿ ಮಾಡ್ತಾ ಇದ್ದೀವಿ. ನೋಡಿ, ಇದರಲ್ಲೂ ಎಷ್ಟು ಮಣ್ಣು ಹಿಡಿದಿತ್ತು ಅಂತಂದ್ರೆ ಅಷ್ಟು ಮಣ್ಣು ಹಿಡಿಯುತ್ತೆ ಈ ಪಾಟ್ಗಳಲ್ಲಿ. ಬಟ್ ಯಾಕೋ ಯಾವುದೂ ಬೆಳೀತಾನೇ ಇಲ್ಲ. ಹಾಗೆಯೇ ಒಂದ್ರ ಮೇಲೆ ಒಂದು ಸುಮ್ಮನೆ ನಿಲ್ಲಿಸಿರೋಣ ಒಂದೆರಡು ದಿನಕ್ಕೆ ಅಂತಂದು ಈಗ ನಾನು ನಮ್ಮ ಮಿಸ್ಸಸ್ ಅವರು ರೆಡಿ ಮಾಡ್ತಾ ಇದ್ದೀವಿ ಅದನ್ನು. ನೋಡಿ, ಅದೂ ಒಂದು ಎಲ್ಲ ಸೇರಿಸಿ ಒಂದು ಎರಡರಿಂದ ಮೂರು ಗಂಟೆ ಇದೇ ಇದೆ ಹಿಡೀತು ನಮಗೆ ಮಾಡೋದಕ್ಕೆ. ಇದನ್ನು ಈಗ ಸುಮ್ಮನೆ ಇಟ್ಟಿದ್ದೀವಿ. ಪಾಟಿಂಗ್ ಮಿಕ್ಸ್ ಏನಾದರೂ ತರಿಸಿದ್ರೆ ಪಾಟಿಂಗ್ ಮಿಕ್ಸ್ ಹಾಕ್ತೀವಿ, ಇಲ್ಲ ಅಂದರೆ ಇಲ್ಲ, ಸ ಮೇಲ್ಗಡೆ ಇಡೋದಷ್ಟೇ. ಇದನ್ನು ಬಿಲ್ಡ್ ಮಾಡೋದೇನೋ ಮಾಡಿದ್ವಿ, ಬಟ್ ಸ್ಟೆಬಿಲಿಟಿ ಸ್ವಲ್ಪನೂ ಇಲ್ಲ. ಒಂದಲ್ಲ ಒಂದು ಕಾಲು ಬೀಳ್ತಾನೆ ಇರುತ್ತೆ ದಿನ. ಯಾರಾದರೂ ತೊಗೋಬೇಕು ಅಂತಂದಿದ್ರೆ ಅಮೆಜಾನ್ನಲ್ಲಿ ತೊಗೋಬೇಡಿ ಇದನ್ನು. ಈ ಥರದ್ದು ಸುಮ್ಮನೆ ಶೋ ಪೀಸಿಗಷ್ಟೇ. ಏನೋ ಗಿಡ ಬೆಳೆಸ್ಬೇಕು ಅಂತಂದು, ಇಲ್ಲ ಸೊಪ್ಪು ಬೆಳೆಸ್ಬೇಕು, ಹೂವು ಬೆಳೆಸ್ಬೇಕು ಅಂತಂದ್ರೂ ಆಗಲ್ಲ, ಆ ಥರ ಇದೆ. ಈಗ ಆ್ಯಕ್ಚುಲಿ ಒಂದು ಸ್ಮಾಲ್ ರೆಕಾರ್ಡಿಂಗ್ ಥರ ನಗುವನ ಏನೋ ಸಾಂಗ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮೊನ್ನೆ ಒಂದು ಫೀಮೇಲ್ ವಾಯ್ಸ್ ರೆಕಾರ್ಡಿಂಗ್ ಆಗಿದೆ, ಅದ್ರ ಬಿಟ್ಟು ಕೇಳಿಸ್ತೀನಿ ಆಮೇಲೆ. ಈಗ ನನ್ನ ವಾಯ್ಸ್ ಕೇಳಿಸ್ಕೊಳ್ತೀರಾ ಅಷ್ಟೇ, ಮ್ಯೂಸಿಕ್ ಕೇಳಿಸಲ್ಲ ನಿಮಗೆ ರೆಕಾರ್ಡಿಂಗ್ ಇರೋದ್ರಿಂದ. ಆಮೇಲೆ ಲೈಟ್ ಬಿಟ್ ಏಯ್ಟ್ ಟು ಟೆನ್ ಸೆಕೆಂಡ್ಸ್ ಇರುತ್ತೆ ಅಷ್ಟೇ, ಅಷ್ಟು ಕೇಳಿಸ್ತೀನಿ, ಯಾಕಂದರೆ ಕಾಪಿರೈಟ್ ಬೀಳೋ ಇಶ್ಯೂಸ್ ಇದೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ. ಈಗ ಎಕ್ಸಾಕ್ಟ್ ಮಿಡ್ಲಿಗೆ ಇಟ್ಟಿದ್ದೀನಿ, ಹೇಗೆ ಕೇಳಿಸುತ್ತೆ ಅಂತ ಕೇಳಿಸ್ಕೊಳ್ಳಿ. ಒಂದು ಏಯ್ಟ್ ಟು ಟೆನ್ ಸೆಕೆಂಡ್ಸ್ ಹಾಕಿರ್ತೀನಿ ಅಷ್ಟೇ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಎರೆ ಮಾತೇಕೆ. ನಿಮಗೂ ಇದೇ ರೀತಿ ರೆಕಾರ್ಡಿಂಗ್ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನಂಬರ್ ಕಳಿಸ್ಕೊಡ್ತೀನಿ, ಯಾವ ನಂಬರಿಗೆ ಕಾಲ್ ಮಾಡಬೇಕು ಅಂತ. ಕಾಲ್ ಮಾಡಿ ನೀವು ರೆಕಾರ್ಡಿಂಗ್ ಮಾಡ್ಕೋಬೋದು. ಇದು ಹೋಮ್ ಸ್ಟುಡಿಯೋ ನಮ್ಮದು. ಇಲ್ಲಿಗೆ ಇವತ್ತಿನ daily vlog ಕಂಪ್ಲೀಟ್ ಆಗುತ್ತೆ. ಮತ್ತೆ ನಾಳೆ ಇನ್ನೊಂದು ಡೈಲಿ ವಿಲಾಗ್ ಒಂದಿಗೆ ಭೇಟಿಯಾಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.